ಎಲ್ಲರೂ ಸೇರಿ ಕನ್ನಡದ ತೇರನ್ನ ಎಳೆಯೋಣ, ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಕೈಜೋಡಿಸೋಣ. ಮುದ್ದೇಬಿಹಾಳ ಪಟ್ಟಣದಲ್ಲಿ ಫೆಬ್ರವರಿ ಹದಿನೈದರಂದು ನಡೆಯಲಿರುವ ಐದನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಎಲ್ಲರೂ ಕೈ ಜೋಡಿಸೋಣವೆಂದು ಡಾಕ್ಟರ್ ವೀರೇಶ್ ಪಾಟೀಲ್ ಹೇಳಿದರು. ಮಂಗಳವಾರ ಐದನೇ ತಾಲೂಕು ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಹಮ್ಮಿಕೊಂಡ ಪಟ್ಟಣದ ವೈದ್ಯರು, ಔಷಧ ವ್ಯಾಪಾರಸ್ಥರು ಹಾಗೂ ನಿವೃತ್ತ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಫೆಬ್ರವರಿ ಹದಿನೈದರಂದು ಎಲ್ಲ ವೈದ್ಯರು ನಮ್ಮ ನಮ್ಮ ಕೆಲಸವನ್ನ ಬದಿಗೊತ್ತಿ ಕನ್ನಡದ ತೇರನ್ನ ಎಳೆಯುವ ಮೂಲಕ ಸಮ್ಮೇಳನದ ಯಶಸ್ವಿಗೆ ಕೈಜೋಡಿಸೋಣವೆಂದರು.
ಅಷ್ಟು ಸರಳಲ್ಲ, ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಆದ್ರೂ ಇವತ್ತಿನ ಅವರು ಚಾಲಕ್ತನ ನೋಡ್ರಿ, ಹಿರಿಯ ನಾಗರಿಕರಿಗೆ, ಹಿರಿಯ ಆ, ನಿವೃತ್ತ ನೌಕರರಿಗೆ ಒತ್ತಡ ಕೂಡಿಸಿದ್ರ ನಮ್ಮ ಡಾಕ್ಟರ್ ಒತ್ತಡ ಕೂಡಿಸ್ಬಿಟ್ಟಾರ. ಅಂದ್ರ ಅವರೆಲ್ಲ ಆಕ್ಟಿವ್ ಇದ್ದಂಗ ನಾವಿನ್ನ ಡಾಕ್ಟರ್ಸ್ ಬಹಳ ಕಡಿಮೆ ಆಕ್ಟಿವ್. ಅವ್ರ ನಿವೃತ್ತ ನೌಕರರ ಸಂಘ ನೀವು ಯಾವ್ದೇ ಕಾರ್ಯಕ್ರಮದಲ್ಲಿ ನೋಡ್ರಿ, ನಿವೃತ್ತ ನೌಕರರ ಸಂಘಕ್ಕೆ ಹೇಳಿದ್ರ ಅವ್ರದೊಂದು ಇಪ್ಪತ್ ಇಪ್ಪತ್ತೈದು ಜನ ಯಾವಾಗ್ಲೂ ಅವ್ರ ಕಾರ್ಯಕ್ರಮಕ್ಕೆ ಹಾಜರಿರ್ತಾರ. ಅವರು ಎಲ್ಲಾ ಕಾರ್ಯಕ್ರಮಗಳು ಕನ್ನಡ ತೇರು ಎಳೆಯೋರು ಅವ್ರ ಅನಿಸ್ತದ ನನಗೆ, ಅಷ್ಟು ಅವರು ವ್ಯವಸ್ಥಿತವಾಗಿರುವಂತಹ ಹಿರಿಯ ನಾಗರಿಕರು. ನಾವೆಲ್ಲರೂ ಕೂಡ ವೈದ್ಯರಾದಂತ ನಾ ವೈದ್ಯರ ಪರವಾಗಿ ನಾ ಎಲ್ಲಾ ವೈದ್ಯರು ಕೂಡ ಅವತ್ತಿನ ದಿವಸ ನಮ್ಮ ಎಲ್ಲಾ ಕಾರ್ಯಗಳನ್ನ ಬದಿಗಿಟ್ಟು ಸಾಧ್ಯದಷ್ಟು ನಾವೆಲ್ಲರೂ ಕೂಡ ಅವತ್ತಿನ ಕನ್ನಡದ ತೇರು ಎಳೆಯುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತೇವೆ. ಅದಕ್ಕೆ ನಾವು ಈ ಕಾರ್ಯಕ್ರಮ ಎಲ್ಲರೂ ಕೂಡಿ ಯಶಸ್ವಿ ಮಾಡೋಣ, ಕನ್ನಡ ತೇರನ್ನ ಎಳೆಯೋಣ ಅಂತ ಹೇಳ್ತಾ.
ಡಾಕ್ಟರ್ ಎಎಂ ಮುಲ್ಲಾ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷಾ ಪ್ರೇಮ ಕೇವಲ ವೇದಿಕೆಗೆ ಸೀಮಿತವಾಗಿ ಅನಿಸುತ್ತದೆ. ಏಕೆಂದರೆ ನಾನು ಸೌದಿ ಅರೇಬಿಯಾದ ಉಮ್ರಾ ಯಾತ್ರೆಗೆ ಹೋದಾಗ ಅಲ್ಲಿ ಎಲ್ಲ ಸ್ಥಳಗಳಲ್ಲಿ ಅರೇಬಿಕ್ ಭಾಷೆಗೆ ಪ್ರಾಮುಖ್ಯತೆಯನ್ನ ನೀಡಿದ್ದರು. ಅನ್ಯ ಭಾಷೆ ಕಾಣಸಿಗಲಿಲ್ಲ. ಅವರ ಭಾಷಾ ಪ್ರೇಮ ನೋಡಿ ನಾವು ನಮ್ಮ ಕನ್ನಡ ಭಾಷಾ ಪ್ರೇಮವನ್ನ ಕಳೆದುಕೊಂಡಿದ್ದೇವೆ ಅನಿಸುತ್ತದೆ. ಕನ್ನಡದ ಅಸ್ಮಿತೆ, ಕನ್ನಡ ಬೆಳೆಸಲು ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂಲಕ ಸಾಧ್ಯವಿದೆ ಎಂದರು.
ವೇದಿಕೆ ಮೇಲೆ ಹೇಳುವಂಥ ಭಾಷಣಗಳನ್ನು ಕೇಳಿದಾಗ ಹೌದು, ಕನ್ನಡಕ್ಕೆ ಒಂದು ಆದ್ಯತೆ ಸಿಗ್ತಾ ಇದೆ, ಕನ್ನಡ ಭಾಷೆಯನ್ನು ಮೆರುಗು ಹೆಚ್ಚುತ್ತಾ ಇದೆ ಅನ್ನುವಂಥ ನಮ್ಮ ಆಸೆ ಹೆಚ್ಚುತ್ತಾ ಇರ್ತದೆ. ಆದರೆ ಅವು ಭಾಷಣಕ್ಕೆ ಮತ್ತು ಒಂದು ವೇದಿಕೆಗೆ ಅಷ್ಟೇ ಮಿತಿಗೊಂಡು ಮಿತಿಮಿತಿಯಾಗಿ ಇರುವುದಕ್ಕೆ ನನಗೆ ಒಂದು ಅಸಮಾಧಾನವಿದೆ. ಕಾರಣ, ನಾನು ಸೌದಿ ಅರೇಬಿಯಾದ ಉಮ್ರಾ ಯಾತ್ರೆಯಲ್ಲಿದ್ದಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಬೋರ್ಡ್ಗಳನ್ನು ನೋಡಿದಾಗ ಅರಬಿಕ್ ಭಾಷೆಯಲ್ಲಿ ಇರ್ತಿದ್ದು ವಿನ ಯಾವುದೇ ಭಾಷೆಗೆ ನಮ್ಮಂತಹ ಯಾರಾದರೂ ಪ್ರವಾಸಿಗರು ಬರುತ್ತೇವೆ ಅಂದರೆ ಅವು ಲಾಜ್ಗಳ ಹೆಸರಿಗೆ ಮಾತ್ರ ಅಷ್ಟೇ ಇಂಗ್ಲೀಷ್ ಕೆಳಗೆ ಬರೀತಿದ್ರು ವಿನ ಅರಬಿಕ್ ಭಾಷೆಯಲ್ಲೇ ಇರ್ತಿತ್ತು. ನಾವು ಸಂದರ್ಶನ ಮಾಡುವಂತಹ ಸ್ಥಳಗಳಲ್ಲಿ ಸಹ ಅರಬಿಕ್ ಭಾಷೆಯಲ್ಲೇ ಇರ್ತಿದ್ದವು.
ಅಲ್ಲಿ ಇರ್ತಕ್ಕಂಥ ಒಂದು ಭಾಷೆಯ ಪ್ರೇಮ, ಭಾಷೆಯ ಒಂದು ಇದನ್ನು ನೋಡಿದಾಗ ನಾವ್ಯಾಕೆ ಈ ರೀತಿ ನಮ್ಮಲ್ಲಿ ಕನ್ನಡದ ಬಗ್ಗೆ ಇಷ್ಟ ವ್ಯಾಮೋಹವನ್ನು ನಾವು ಕಳೆದುಕೊಂಡಿದ್ದೇವೆ ಅನ್ನುವಂಥ ಒಂದು ಭಾವನೆ ನನ್ನಲ್ಲಿ ಬರ್ತಾ ಇತ್ತು. ಯಾಕಂದ್ರೆ ಈಗ ಎಲ್ಲರೂ ನಾವು ಇಂಗ್ಲೀಷ್ಗಿಂತನೂ ಹೆಚ್ಚಾಗಿ, ಕನ್ನಡಕ್ಕಿಂತ ಹೆಚ್ಚಾಗಿ ಇಂಗ್ಲೀಷ್ ಬಗ್ಗೆ ನಾವು ಹೆಚ್ಚಿನ ಒಂದು ಇದನ್ನು ಕೊಡ್ತಾ ಇರ್ತಿದ್ದೆವು ಸ್ಥಾನಮಾನವನ್ನು. ಆದರೆ ಆದಷ್ಟು ಏನದ ಕನ್ನಡದ ಭಾಷೆಯನ್ನು ನಾವು ಬೆಳೆಸಬೇಕು, ನೆಲೆಸ ಅದನ್ನು ಅಭಿವೃದ್ಧಿಗೊಳಿಸ್ಬೇಕಂದ್ರೆ ಇಂಥ ಸಾಹಿತ್ಯ ಸಮ್ಮೇಳನಗಳು ಒಂದು ಅರ್ಥಪೂರ್ಣವಾಗಿ ಜರುಗಿದರೆ ಮಾತ್ರ ಅದು ಸಾಧ್ಯ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇವತ್ತಿನ ಈ ಐದನೇ ಸಾಹಿತ್ಯ ಸಮ್ಮೇಳನ ಅತಿ ಒಂದು ವಿಜೃಂಭಣೆಯಿಂದ ನಾವೆಲ್ಲರೂ ಆಸಕ್ತಿಯಿಂದ ಅವರಿಗೆ ನಾವು ಸಹಕಾರ ಕೊಡುತ್ತೇವೆ. ಆದ್ರೆ ಹೇಳಿದ್ರು ನಾವು ಖಾಲಿ ಇದ್ದೆವು ಅಂತ ಹೇಳಿ ಮಾತಾಡಿ ನೀವು ಹೇಳಿದ್ರು, ಖಾಲಿ ಇದ್ದ ಸ್ಥಳಗಳನ್ನು ತುಂಬಲಿಕ್ಕೆ ಇಲ್ಲಿ ಖಾಲಿನೇ ಇಲ್ಲ, ಎಲ್ಲರೂ ನೀವು ತುಂಬ್ಕೊಂಡ್ಬಿಟ್ಟಿದ್ದೀರಿ ಈಗಾಗಲೇ. ಅದಕ್ಕೆ ಖಾಲಿ ಅನ್ನುವಂಥ ಸ್ಥಳನೇ ಇಲ್ಲ, ಎಲ್ಲರೂ ತುಂಬ್ಕೊಂಡ್ಬಿಟ್ಟಿದ್ದೀರಿ. ನೀವು ಅಂಕ ಬಹಳ ಕ್ರಿಯಾಶೀಲರಿದ್ದೀರಿ. ಪ್ರತಿಯೊಬ್ಬರು ಸಹ ಇದಕ್ಕೆ ಸಹಕಾರ ಕೊಟ್ಟು ನಾವೆಲ್ಲ ಈ ಸಾಹಿತ್ಯ ಸಮ್ಮೇಳನವನ್ನು ವಿಜೃಂಭಣೆಯಿಂದ ಮಾಡೋಣ. ನಮ್ಮ ಸಹಕಾರ.
ಔಷಧ ವ್ಯಾಪಾರಸ್ಥರ ಸಂಘದ ದಾದಾ ಎತ್ತಿನಮನಿ ಮಾತನಾಡಿ, ನಾವು ಕಸಾಪದ ಚುನಾವಣೆ ಮತದಾನ ಮಾಡುವ ಆ ಸಂದರ್ಭದಲ್ಲಿ ಕೇವಲ ಇಪ್ಪತ್ತೈದು ಜನ ತಾಲೂಕಿನಲ್ಲಿ ಇದ್ದೆವು. ಈಗ ಸಾವಿರದ ಐದುನೂರು ಸದಸ್ಯರು ಆಗಿದ್ದು ಖುಷಿಯ ವಿಚಾರ. ಈ ಹಿಂದೆ ಕಸಾಪ ಚುನಾವಣೆಯಲ್ಲಿ ಮಾತ್ರ ಸದಸ್ಯರನ್ನ ಸಂಪರ್ಕಿಸುತ್ತಿದ್ದರು. ಕಾಮರಾಜ್ ಬಿರಾದರ್ ಸಮ್ಮೇಳನದ ಯಶಸ್ವಿಗೆ ಎಲ್ಲರ ಸಭೆಯನ್ನ ಮಾಡಿ ಸಲಹೆ ಕೇಳುತ್ತಿರುವುದು ಮಾದರಿಯಾಗಿದೆ ಎಂದರು. ನಿವೃತ್ತ ನೌಕರರ ಸಂಘದ ಎಂವಿ ಮಾಟಲ್ದಿನ್ನಿ, ಎಂಬಿ ಮಾಳ್ಗೊಂಡ್, ಎಚ್ಎಸ್ ಪಾಟೀಲ್ ಮಾತನಾಡಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಕೈ ಜೋಡಿಸುವುದಾಗಿ ತಿಳಿಸಿದರು. ಈ ವೇಳೆ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿದರು. ಕೋಶಾಧ್ಯಕ್ಷ ಜೆಡಿ ಮುಲ್ಲಾ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಪೂರ್ವಭಾವಿ ಸಭೆ ಕರೆದು ಎಲ್ಲರೂ ಸಲಹೆ ತಗೊಂಡು ಆಗಿದ್ದು ಕೇಳಿಲ್ಲ. ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾನು ಕಾಯ ಕನ್ನಡ ಸಾಹಿತ್ಯ ಪರಿಷತ್ ಮೆಂಬರ್ ಆಗಿ ಎಷ್ಟೋ ದಿನ ಅಂದ್ರೆ ನಾವು ಮೊದಲ ತಾಲೂಕಿಗೆ ಇಪ್ಪತ್ತು ಬೇಡ ಇಪ್ಪತ್ತೈದು ಇಪ್ಪತ್ತೈದು ಜನ ಅಷ್ಟೇ ಇದ್ವಿ. ಮಣಿ ಸರ್ ಅದಾರ ಇಲ್ಲೇ. ಫಸ್ಟಿಗೆ ನಾವು ವೋಟಿಂಗ್ ಮಾಡಿದ್ವಿ. ಫಸ್ಟ್ ಜಿಲ್ಲಾ ಅಧ್ಯಕ್ಷ ಸಂಬಂಧ ಎಂಡಿಗೇರ್ ಸಾಹೇಬ್ರಿಗೆ ವೋಟಿಂಗ್ ಮಾಡಿದಾಗ ಒಂದು ಹದಿನೈದು ಬೇಡ ಇಪ್ಪತ್ತು ಮಂದಿ ನಾವು ವೋಟಿಂಗ್ ಮಾಡಿದ್ವಿ. ಇವತ್ತು ಆ ಜ ಎಷ್ಟು ಜನ ಆಗಿದೆ ಅಂದ್ರೆ ಹದಿನೈದು ನೂರು ಜನ ವೋಟಿಂಗ್ ಆಗಿದೆ. ನಾನು ಇಪ್ಪತ್ತೈದು ಜನದಾಗ ನಾನು ಇದ್ದಾಗ ಈಗ ಹದಿನೈದು ನೂರು ಜನ ಆಗೈತೆ ಅಂದ್ರೆ ನಮ್ಮ ತಾಲೂಕಿನಾಗ ಎಷ್ಟು ಮಂದಿ ಕನ್ನಡ ಬಗ್ಗೆ ಅಭಿಮಾನ ಆಗೈತೆ ಅನ್ನೋದು ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಹೆಮ್ಮೆಯ ವಿಷಯ. ಆದ್ರಾಗೂ ಈ ಕಾಮು ಬಿರಾದರ ಯಾವಾಗಲೂ ಮೊದಲಿದ್ದ ಆಕ್ಟಿವ್. ನಾವು ಕನಿಷ್ಠ ಟೈಮ್ ನಾವು ಎಲ್ಲರಿಗೂ ಸಲಹೆ ಸೂಚನೆ ಕರೆದು ಎಲ್ಲರ ಮನೆಗೆ ಭೇಟಿಯಾಗಿ ಇದು ನೀವು ಸಲಹೆ ಸೂಚನೆ ಕೊಡ್ರಿ, ನೀವು ಎಲ್ಲರೂ ಸಲಹೆ ಸೂಚನೆ ಮ್ಯಾಗ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಮಂತ ವಿಚಾರ ಮಾಡಿ ಕರೆದಿದ್ದು ಇವತ್ತ ದೊಡ್ಡ ಇದು ಅವ್ರದ್ದು. ಯಾಕೆ ಮಾಡಿದ್ರು ಎಲ್ಲರೂ ಕರೆದು ಸಲಹೆ ಸೂಚನೆ ಮಾಡಿ ಆಕ್ಟಿವ್ ಇದ್ದವ್ರಿಗೆ ಸಾಹಿತ್ಯ ಪರಿಷತ್ ಇದು ಸ್ವಲ್ಪ ಎಲ್ಲರಿಗೂ ಗುರ್ತಲ್ಲ ಅಂತ ನಾವು ಹೇಳ್ತಿದ್ವಿ. ಬಟ್ ಇನ್ನಕ್ಕಾದ್ರೂ ಆಗಿಲ್ಲ. ಈಗ ಇವರು ಕಾಮತರ ಬ ಬಂದಾರ, ಈಗ ಕ್ಯಾಮ್ರಾ ಬಿರಾದರ್ ಬಂದಾರ. ಬಟ್ ಈಗ ನಾನು ವೇದಿಕೆ ಮ್ಯಾಗ ನನ್ನ ಅಭಿಪ್ರಾಯ ಹೇಳ್ತೀನಿ, ನಿಮ್ದು ಎಲ್ಲರ ಅಭಿಪ್ರಾಯ ಅಲ್ಲ, ನನ್ನ ಅಭಿಪ್ರಾಯ. ಎಲ್ಲರಿಗೂ ಏನೇ ಮಾಡಿದ್ರಿ ಎಲ್ಲರೂ ಕೂಡಿಸಿ ಎಲ್ಲರೂ ತಗೊಂಡು ಎಲ್ಲರ ಜೊತೆ ಆ ಕನ್ನಡ ತೇರು ಎಳೆದ್ರ ಆ ತೇರು ಮುಂದೆ ಹೋಗ್ತದ, ಮುಂದೂ ಸಾಕ್ತದ. ಅದೇ.
ತೇರನ್ನ ಆ, ಎಳೆದು ನಾವು ತಾಲೂಕಿನ ಒಂದು ಆ, ಸ್ಥಾನಮಾನವನ್ನ ಹೆಚ್ಚಿಗೆ ಇನ್ನುಳಿದ ಎಲ್ಲಾ ತಾಲೂಕಿನಲ್ಲಿ ನಡೀತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕಿಂತ ಅದ್ದೂರಿಯಾಗಿ ನೆರವೇರಿಸಿ.
ಈಗಾಗಲೇ ನಾವು ನಾನು ಕಂಡಂತೆ ಇಲ್ಲಿಯ ಸಮ್ಮೇಳನಗಳು ಈ ಜಿಲ್ಲಾ ಸಮ್ಮೇಳನಕ್ಕಿಂತ ಅತಿ ಹೆಚ್ಚು ಪ್ರಸಿದ್ಧವಾಗಿ ತನ್ನ ಕಾರ್ಯವನ್ನು ನೆರವೇರಿಸಿವೆ.
ಪ್ರಮಾಣದಲ್ಲಿ ಬಹಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮವನ್ನು, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರು, ಎಲ್ಲರೂ ಕೂಡಿ ಕೆಲಸ ಮಾಡಿದ್ದದು. ಬಹುಶಃ ಆಗಿನ ಕಾಲದಲ್ಲಿ ಶಿವರಾಮ್ ಕಾರಂತರು, ಚಂದ್ರಶೇಖರ್ ಪಾಟೀಲ್ರು, ಜಾನಪದ ಇದಕ್ಕೆ ಪ್ರೋಗ್ರಾಮ್ ಕೊಡ್ಲಿಕ್ಕೆ ಹುಕ್ಕೇರಿ ಬಾಳಪ್ಪನವರು ಅಂತ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದಂಥ ಕಾರ್ಯಕ್ರಮ ಅದು. ಅದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗಿತ್ತು. ವೃತ್ತರು, ಅನುಭವಿಕರು ಅಂತ ಏನೆಲ್ಲ ಹೇಳಿದರು. ನನಗನ್ನಿಸ್ತದ ನಾವು ಅದಕ್ಕೆ ಅದನ್ನು ಪ್ರೂವ್ ಮಾಡಬೇಕಾಗ್ತದೆ. ವಯಸ್ಸಿನಲ್ಲಿ ಮಾತ್ರ ಹಿರಿಯರಲ್ಲ, ಅನುಭವದಲ್ಲಿ ನಿಜವಾಗ್ಲೂ ನಾವು ಹಿರಿಯರು ಅನ್ನೋದನ್ನು ನಮ್ಮ ಸಂಘದವರು ಸಿದ್ಧ ಮಾಡಿ ತೋರಿಸ್ಬೇಕಾಗ್ತದೆ. ನಮ್ಮದೇ ಆದಂಥ ಶಿಸ್ತು, ವೇಳೆಯ ಒಂದು ಬದ್ಧತೆ, ಮತ್ತು ಏನು ಕೆಲಸ ನಮಗೆ ಕೊಟ್ಟಿರ್ತಾರೋ ಅದನ್ನು ಚಾಚೂ ತಪ್ಪದೆ ಬಹಳ ನಿಷ್ಠೆಯಿಂದ ಮಾಡಿ ನಾವು ಹೌದು ಹಿರಿಯರು, ಅನುಭವಿಕರು ಅನ್ನೋದನ್ನು ಸಿದ್ಧ ಮಾಡಿ ತೋರಿಸೋಣ ಅಂತ ಹೇಳಿ.
ಕರೆಸಿರುವಂಥ ತಮ್ಮೆಲ್ಲರಿಗೆ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿಯಾಗಿ ನಾವೆಲ್ಲರೂ ನಾಳೆ ಐದನೇ ತಾಲೂಕಾ ಸಮ್ಮೇಳನವನ್ನ ಹದಿನೈದನೇ ತಾರೀಕಿನಂದು ಶನಿವಾರದಂದು ಇಟ್ಕೊಂಡಿವಿ. ಆ ದಿನ ತಾವೆಲ್ಲರೂ ಮೆರವಣಿಗೆ ಬನಶಂಕರಿ ದೇವಸ್ಥಾನದಿಂದ ಆರಂಭವಾಗಿ ದ್ಯಾಮವ್ವನಕಟ್ಟೆ ಮಾರ್ಗವಾಗಿ ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ಅಂಬೇಡ್ಕರ್ ಸರ್ಕಲ್ದಿಂದ ಸಿದ್ದೇಶ್ವರಿ ವೇದಿಕೆಗೆ ಮುಕ್ತಾಯ ಆಗ್ತತ. ಅಲ್ಲಿಂದ ತಾವು ಬೆಳಗಿನ ಜಾವ ಏಳು ಗಂಟೆಗೆ ಆರಂಭವಾಗಿರೋದ್ರಿಂದ ತಾವು ವೈದ್ಯಾಧಿಕಾರಿಗಳು ಆ ಸಂದರ್ಭದಾಗ ಪಾಲ್ಗೊಂಡ್ರ ತಾವೆಲ್ಲರಿಗೂ ನಮ್ಮ ತಮ್ಮೆಲ್ಲರಿಗೂ ಆ ಟೈಮದಾಗ ಬಿಡುವು ಇರ್ತೈತಿ. ಅದ್ರ ನಂತರ ಮಧ್ಯದಲ್ಲಿ ನೀವು ಹೋಗಿ ಬಂದು ಮತ್ತೆ ನೀವು ಅದರೊಳಗೆ ಪಾಲ್ಗೊಳ್ಳುವಂಥದ್ದು ಮಾಡಿದ್ರೆ ಅನುಕೂಲ ಆಗುತ್ತಾ ಅನ್ನುವಂಥದ್ದು ಒಂದು ತಮ್ಮಲ್ಲಿ ಕೇಳ್ಕೊಳ್ಳುತ್ತಾ, ಅದೇ ರೀತಿಯಾಗಿ ಮತ್ತೆ ನೀವೇನಾದರೂ ಸಲಹೆ ಸೂಚನೆ ನಡೆದಿದ್ದು ಎಲ್ಲೋ ಒಂದು ದೂರ ಮೂಲೆಯಾಗಿ ನಿಂತು ನೋಡಿ ನಮ್ಮ ಮುಂದೆ ಏನು ನಡೀತೈತಿ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾ ಹಿಂದೆ ಯಾವ ಸಾಹಿತ್ಯ ಸಮ್ಮೇಳನಗಳನ್ನ ಅಲ್ಲಲ್ಲಿ ದೂರ ಮೂಲೆಯಲ್ಲಿ ನಿಂತು ನೋಡ್ಕೊಂಡು ಬನ್ನಿ. ಅದರ ಸಲುವಾಗಿ ಮುಂದೆ ವಿಶ್ವಾಸಕ್ಕೆ ಇಟ್ಕೊಳ್ಳೋ ಕೆಲಸ ನೀವು ಯಾವ ಥರ ಹೇಳ್ತೀರಿ ಆ ಥರ ವಿಶ್ವಾಸಕ್ಕೆ ಇಟ್ಕೊಳ್ಳೋ ಕೆಲಸ ಮಾಡ್ತೀನಿ. ಇವತ್ತು ಸಾಹಿತಿಗಳು ಮುದ್ದೇಬಿಹಾಳ ತಾಲೂಕು ಬಿಜಾಪುರ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿನೇ ಬಿಜಾಪುರ ಜಿಲ್ಲೆ, ಅದರಲ್ಲೇ ಮುದ್ದೇಬಿಹಾಳ ತಾಲೂಕು ರಾಜ್ಯದಲ್ಲಿ ಒಂದೇ ನಂಬರ್ ಇರ್ಬೋದು ಅಂತ ನನ್ನ ಅಭಿಪ್ರಾಯ.
ವೇದಿಕೆಯಲ್ಲಿ ಡಾಕ್ಟರ್ ವಿಜಯಕುಮಾರ್ ಗೂಳಿ, ಔಷಧ ವ್ಯಾಪಾರಸ್ಥರ ಸಂಘದ ಜಿಎಂ ಹಿರೇಮಠ, ಸದಾಶಿವ ಮಾಗಿ, ಎಲ್ಎನ್ ನಾಯ್ಕೋಡಿ ಇದ್ದರು. ಸಭೆಯಲ್ಲಿ ತಾಲೂಕಿನ ಸಾಹಿತಿಗಳು, ಬರಹಗಾರರು, ಸಾಹಿತ್ಯ ಪರಿಷತ್ತಿನ ವಿವಿಧ ಸಮಿತಿಯ ಪದಾಧಿಕಾರಿಗಳು, ಪಟ್ಟಣದ ವೈದ್ಯರು, ಔಷಧ ವ್ಯಾಪಾರಸ್ಥರು, ನಿವೃತ್ತ ಸರ್ಕಾರಿ ನೌಕರರು ಭಾಗವಹಿಸಿದ್ದರು. ಎಸ್ಎಸ್ ಹುನಗುಂದ ಶಿಕ್ಷಕರು ಸ್ವಾಗತಿಸಿದರು. ಶ್ರೀ ಶ್ರೀಶೈಲ್ ಹೂಗಾರ್ ನಿರೂಪಿಸಿದರು. ಉದಯ್ ಸಿಂಗ್ ರಾಯಚೂರು ವಂದಿಸಿದರು.